ಹದಿನೈದು ವರ್ಷದ ಹಿಂದೆ ಜಾಗ ಹೇಗಿತ್ತು?
ಬಂಡೆಗಾಡು, ಏನೂ ಇರಲಿಲ್ಲ ಇಲ್ಲಿ, ಬೇರೆ ಕಾಡಿನ ಮರಗಳು, ಬೇಲಿ ಗಿಡಗಳು. ಇದನ್ನೆಲ್ಲ ನೋಡಿ ಹೇಗೆ ನಮ್ಮ ತಾಯಿಯವರು ಇದನ್ನ ಇಷ್ಟಪಟ್ಟರು ನನಗೂ ಗೊತ್ತಾಗ್ಲಿಲ್ಲ. ಅವ್ರ ಜೊತೆಲಿ ನಾನು ಇದ್ದೆ, ಹೆಚ್ಚು ಕಡಿಮೆ ಏನೋ ಮಾಡ್ಬೋದು, ಇರೋ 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 ಅಂತಂತ ಹೇಳ್ಬಿಟ್ಟು ಕತ್ಲಲ್ಲಿ ಬಂದು ನೋಡಿ ತಗೊಂಡ್ರೆ ಭೂಮಿ ಇದು.
ಎಷ್ಟು ಎಕರೆ ಇದು?
ಏಳು ಎಕರೆ ಹದಿನಾಲ್ಕು ಗುಂಟೆ ಇದು.
ಎಷ್ಟು ತಗೊಂಡಿದ್ದು?
ತಗೊಂಡು ಕಮ್ಮಿಗೆ ತಗೊಂಡ್ವಿ, ಏನೇ ಬ ಮೂವತ್ತೈದು ಸಾವಿರ ನಲ್ವತ್ತು ಸಾವಿರಕ್ಕೇನೋ ತಗೊಂಡ್ವಿ ಅಷ್ಟೇ.
ಎಕರೆ?
ಹ್ಞೂ
ಹ್ಞೂ
ಅದು ಇವತ್ತು ಅದು ಅಲ್ಲ ತಗೊಂಡ್ವಿ, ಹಗಲೊತ್ತಲ್ಲಿ ಬಂದು ನೋಡಿದಾಗ ಗೊತ್ತಾಗ್ತಾ ಇದೆ ಇನ್ನು ಇದನ್ನ ನಾವು ಹೇಗೆ ಸರಿ ಮಾಡಬೇಕು ಅಂತ. ಇನ್ನು ಕೆಲವು ಗಿಡಗಳು ತೆಂಗಿನ ಮರಗಳಿದ್ವು, ಸ್ವಲ್ಪ ದೂರ ದೂರ, ಸ್ವಲ್ಪ ಸುಸ್ತಾಗಿದ್ವು ಅವು ಪಾಪ.
ಅದೇ ಮೂವತ್ತೈದು ಸಾವಿರಕ್ಕೆ ಎಕರೆನಾ?
ಹಾಂ, ಅದು ಆಗೋಯ್ತು ಅದು ಹದಿನೈದು ವರ್ಷದಿಂದ ಅಲ್ಲ, ಹದಿನೈದು ವರ್ಷದಿಂದ ಇನ್ನೂ ಕಾಡೇನೆ ಇದು.
ಅಂದರೆ ಎರಡು
ನಾವು ತಗೊಂಡು ಆಯ್ತು ಇಪ್ಪತ್ತು ವರ್ಷದ ಮೇಲೆ.
ಇಪ್ಪತ್ತು ವರ್ಷ ಅಂದರೆ ಎರಡು ಕಾಲ ಎರಡು ಕಾಲು ಲಕ್ಷ ಆಯಿತು ಏಳು ಎಕರೆಗೆ.
ಕರೆಕ್ಟ್. ಹ್ಞೂ
ಇವತ್ತಿದ್ರ ವ್ಯಾಲ್ಯೂ ಎಷ್ಟು?
ಇವತ್ತು ಆಗುತ್ತೆ. ಇವತ್ತು ಹೆಚ್ಚು ಕಡಿಮೆ ಒಂದು ಎಕರೆ ಇಲ್ಲಿ ಹೆಚ್ಚು ಕಡಿಮೆ ಎಪ್ಪತ್ತು ಎಂಬತ್ತು ಲಕ್ಷಕ್ಕೆ ಅಮ್ಮವರು ಸ್ಮಾರಕ ಆಯಿತು ಅಂದರೆ ಅದು ಹೇಳೋಕ್ಕೆ ಸಾಧ್ಯ ಇಲ್ಲ. ಆದರೂ ಒಂದು ಕೋಟಿ ರೀಚ್ ಆಗ್ಬಿಡ್ತದೆ. ಹ್ಞೂ, ಆ ಮಟ್ಟಕ್ಕೆ ಬರುತ್ತೆ.
ಅಲ್ಲ, ಅದು ಕೋಟಿಗಿಂತ ಹೆಚ್ಚಾಗಿ ಈ ಜಾಗ ಸೆಲೆಕ್ಟ್ ಮಾಡೋಕ್ಕೆ ಕಾರಣ ಏನಿತ್ತಮ್ಮ?
ಅಮ್ಮ ನನಗೆ ಅರ್ಥ ಆಗ್ತಾ ಇಲ್ಲ, ವಿಸ್ಮಯ ಅಂತಂತ ಹೇಳ್ತೀನಿ ಅದು ಅಷ್ಟೇ, ವಿಸ್ಮಯ. ಇದು ಬಂದು ಎಲ್ಲಿನೂ ನಿಮಗೆ ಸಮದಟ್ಟವಾದ ಭೂಮಿ ಕಾಣಲ್ಲ, ಎಲ್ಲ ಅಂಕರೆ ಡೊಂಕರೆ ಬೆಟ್ಟ ಗುಡ್ಡ ಬಂಡೆ. ಹೇಗೆ ಹೇಗೆ ಅಂತ ಯೋಚನೆ ಮಾಡಿಕೊಂಡು ಇಲ್ಲಿರುವಂಥ ಪ್ರಕೃತಿಲಿರುವಂಥ ಹಳೆ ಕಾಡಿನ ಗಿಡ ಇದೆಯಲ್ಲ, ಅದನ್ನು ನೋಡ್ಕೊಂಡು ನೋಡಿಕೊಂಡು ಇದು ಯಾವುದನ್ನು ಹಾಳು ಮಾಡಬೇಡ, ಅಂದವಾಗಿ ಶೇಪಾಗಿ ಕಟ್ ಮಾಡ್ರಿ ಮಾಡ್ರಿ ಅಂತ ಹೇಳ್ತಾ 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 ಬಂಡೆ ಮಧ್ಯದಲ್ಲಿ ಈ ಗಿಡ ಬರುತ್ತೆ ಅಂದರೆ ನಾವು ಬಂಡೆ ಮಧ್ಯದಲ್ಲಿ ಗಿಡ ನೆಡಬೇಕು. ಹಾಂ ನೋಡ್ರಿ, ಇವೆಲ್ಲನೂ ಅದನ್ನೇ, ಅದೇ ಸತ್ಯ. ಬಂಡೆ ಮಧ್ಯದಲ್ಲಿ ಆ ಗಿಡ ಬರಬೇಕು, ಹಾಳು ಮಾಡಬಾರ್ದು, ಬಂಡೆಗಳನ್ನ ಒಡಿಬಾರ್ದು ಅನ್ನುವಂಥದ್ದೇ ಅವರ ಒಂದು ದೊಡ್ಡ ಇದು ಅದು ಧ್ಯೇಯನೇ ಅದಾಗಿತ್ತು. ಬಂಡೆ ಮಧ್ಯೆ ಯಾಕೆ ಗಿಡ ಬರಲ್ಲ, ಬರಬೇಕು, ಹೂ ಬರಬೇಕು, ಗಿಡ ಬರಬೇಕು, ಎಲ್ಲ ಬೆಳೆ ಬೆಳಿಬೇಕು ಅಂತ ಮಾವಿನ ಮರದಿಂದ ಹಿಡಿದು ಪ್ರತಿಯೊಂದನ್ನು ಬೆಳೆದ್ರು ಅಮ್ಮ. ಕಾಶ್ಮೀರ ಸ ಇದು ಸೀಬೆ ಸೀಬೆ ಆಮೇಲೆ ಇದು ಬರುತ್ತಲ್ಲ, ಏನು ಹೇಳ್ತೀವಿ, ಮರಸೇಬು.
ಎಲ್ಲಿ ತೋಟ?
ಹಾಂ ಬಜೆ ತೋಟ, ಇದೆಲ್ಲನೂ ತೋಟನೇ.
ತೋಟ ಎಲ್ಲಿರೋದು? ಹಂಗೆ ಒಂದು ರೋಡ್.
ಓ ಬನ್ನಿ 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 ತೋರಿಸ್ತೀನಿ ಬನ್ನಿ.
ಹ್ಞೂ, ಮಾತಾಡ್ಕೊಂಡೆ ಬಿಡಿ.
ಎಲ್ಲನೂ ತೋಟನೇ ನಿಮಗೆ. ಎಲ್ಲಿ ಮನೆ ಪಕ್ಕದವರೆಗೂ ಗಿಡಗಳು ಹಾಕಿದ್ದಾರೆ. ಇದು ಬಂದು ನೋಡಿ, ಇದು ಸ್ಟಾರ್ ಫ್ರೂಟ್ ಅಂತ ಇಂಗ್ಲೀಷಲ್ಲಿ, ಇದು ಕಮ್ರಾಕ್ಷಿ ಅಂತಂತ ಹೇಳ್ತೀವಿ. ಈ ಗೌರಿ ಗಣೇಶನ ಹಬ್ಬದ ಟೈಮಲ್ಲಿ ಬರ್ತದೆ ನೋಡ್ರಿ ಇದು.
ಹ್ಞೂ ಹ್ಞೂ
ಹಾಂ, ದೇಹದಲ್ಲಿರುವಂಥ ಕೊಬ್ಬಿನ ಅಂಶನೆಲ್ಲ ಕರಗಿಸ್ತದೆ ಅಂತ ಒಳ್ಳೆ ಇದು ಅದು. ಇದು ನೋಡಿ ಏನಿದೆಯಾ ಬಂಡೆನೆ, ಅದೇ ಆಧಾರ.
ಹ್ಞೂ
ಅದಕ್ಕೆ ನೋಡಿ ಆ ಕಡೆ ಬಂಡೆ ಆ ಕಡೆ ಬಂಡೆ ಗಿಡ ಬಂದಿದೆ ನೋಡ್ರಿ. ಅಂದರೆ ಸಮಯ ತಗೊಳುತ್ತೆ ನಿಮಗೆ ಅದು ಬೆಳೆಯೋಕ್ಕೆ. ಅಂದ್ರೆ ತಾಯಿ ಬೇರು ಹೋಗಿ ಕರೆಕ್ಟಾಗಿ ಕೂತ್ಕೊಳ್ಳೋಕೆ ಭೂಮಿಯೊಳಗೆ ಕೂತ್ಕೊಂಡ್ರೆ ಅದು ಮೇಲೆ ಚೆನ್ನಾಗಿ ಆಮೇಲೆ ಬರೋದು.
ಹ್ಞೂ
ಮಿನಿಮಮ್ ಒಂದು ಐದು ವರ್ಷದಲ್ಲಿ ಬರೋ ಗಿಡ ಎಂಟು ವರ್ಷದಲ್ಲಿ ಬರುತ್ತೆ ಹಂಗೆ.
ಸರ್, ಇಪ್ಪತ್ತು ವರ್ಷದಿಂದ ತಗೊಂಡು ಕನ್ಸ್ಟ್ರಕ್ಷನ್ ಎಷ್ಟು ವರ್ಷ ಆಯ್ತು?
ಹಾಂ, ಕನ್ಸ್ಟ್ರಕ್ಷನ್ ಏನು ಮಾಡಿದ್ರು ಒಂದು ಎಂಟು ತಿಂಗಳು ಒಂಬತ್ತು ತಿಂಗಳಲ್ಲೆಲ್ಲ ಮುಗಿಸ್ಬಿಟ್ರು. ಬೇಗ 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 ಮಾಡಿ ಫಸ್ಟ್ ಅಮ್ಮನಿಗೆ ಏನಂದ್ರೆ ಅಲ್ಲಿಂದ ಬರ್ತಾ ಒಂದು ರಸ್ತೆ ಇಲ್ಲಿ ಇರಬೇಕು, ಇಲ್ಲಿ ಹೋಗಿ ಪೋರ್ಟಿಕೋದಲ್ಲಿ ಗಾಡಿ ನಿಂತ್ಕೋಬೇಕು ಅಂತ ಅದು ಕಾನ್ಸೆಪ್ಟ್ ಅಮ್ಮನಿಗೆ.
ಹ್ಮ್ ಹ್ಮ್
ಆಮೇಲೆ ಈ ಜಾಗ ಇದನ್ನ ಯಾಕೆ ಸೆಲೆಕ್ಟ್ ಮಾಡ್ತಾರೆ ಅಂದರೆ ಮೌನವಾಗಿ ಯಾರಿಗೂ ಗೊತ್ತಾಗದೇ ಇರೋ ಥರ ಇಲ್ಲಿದೆ, ಇಲ್ಲಿ ಸ್ವಲ್ಪ ಮೌನವಾಗಿರ್ಬೇಕು ಅಂತ ತುಂಬ ಇಷ್ಟಪಟ್ಟಿದ್ದು ಅಮ್ಮ. ಈ ಜಾಗ ಯಾಕೆ ಬೇಕು ಅಂದ್ರೆ ಮೌನವಾಗಿದೆ ಇಲ್ಲಿ, ಪ್ರತ್ಯೇಕವಾಗಿ ಸಪ್ರೇಟ್ ಆಗಿದೆ ಅದು.
ಹ್ಮ್
ಹಾಗಾಗಿ ಇಲ್ಲೇನೆ ಮಾಡೋಣ ಕಣೋ ಮನೇನ ಅಂದರು. ಆಮೇಲೆ ಏನದು ನ್ಯಾಯವಾಗಿ ವಾಸ್ತವ ಪ್ರಕಾರನೇ ಅದು ಸೆಟ್ ಆಗಿಬಿಡ್ತು ಅಮ್ಮನಿಗೆ ಎಲ್ಲಾನು. ಹಾಗೇನೆ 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 ಇದೆ ಆಗೋಯ್ತು ಅದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಚೆನ್ನಾಗಾಯ್ತು. ಇವತ್ತು ಅದನ್ನೇ ಬೆಳೆಸ್ಕೊಂಡು ನಾವು ಮಾಡಿ. ಆಮೇಲೆ ಅವ್ರಿಗೆ ಈ ಗಾಡಿಗಳು ನಿಲ್ಸೋಕ್ಕೆ ಶೆಡ್ ಇರಬೇಕು. ಯಾವ ಗಾಡಿನೂ ಅವ್ರಿಗೆ ಎಷ್ಟು ಪ್ರೀತಿ ಗಾಡಿಗಳ ಮೇಲೆ ಅಂದರೆ ಬಿಸಿಲಲ್ಲಿ ಒಣಗಬಾರ್ದು ಅನ್ನುವಂಥದ್ದು ಗಾಡಿ.
ಹ್ಮ್
ಹಾಂ, ಶೆಡ್ಡಲ್ಲಿರಬೇಕು, ಅದನ್ನು ಕ್ಲೀನಾಗಿ ಮೇಂಟೈನ್ ಮಾಡಬೇಕು. ಅದು ಹಳೇದೋ ಹೊಸ್ತೋ ಅದೇ ಬೇರೆ, ಆದರೆ ಅದನ್ನು ಚೆನ್ನಾಗಿ ಇಟ್ಕೋಬೇಕು ಅನ್ನುವಂಥದ್ದು ತುಂಬ ಆಸೆ ಅಮ್ಮವ್ರಿಗೆ. ಆಮೇಲೆ ಒಂದ್ಸಲ ಹೇಳೋರು ಆ ಕಾಲಕ್ಕೆಲ್ಲ ಗಾಡಿ ತಗೊಂಡು ಅವರು ಗಾಡಿ ಮಾರಬಾರ್ದು. ಅದರಲ್ಲಿ ಈ ಇಂಡಸ್ಟ್ರಿನಲ್ಲಿ ಅದೊಂದು ಕಾನ್ಸೆಪ್ಟ್ ಇತ್ತು ಆ ಕಾಲಕ್ಕೆ. ಗಾಡಿ ಮಾರ್ಬಿಟ್ರು ಅಂದರೆ ಇವ್ರು ಕಷ್ಟಕ್ಕೆ ಬಂದ್ಬಿಟ್ರು, ಹೀಗೆ ಹಾಗೆ ಇಲ್ಲ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇತ್ತು.
ಹ್ಮ್ ಹ್ಮ್
ಸೊ ಆದರೆ ಅಮ್ಮವ್ರದ್ದು ತಲೆನಲ್ಲಿ ಅದೇ, ಈ ಗಾಡಿಗಳು ನಾವು ತಗೊಂಡ್ರೆ ಕೊನೆ ಉಸಿರುವರೆಗೂ ನಾವು ಮೇಂಟೈನ್ ಮಾಡ್ಬೇಕು ಕಣೋ, ಅದು ಅಮ್ಮನಿಗೆ
ಎಷ್ಟು ಕಾರ್ ಇದೆ?
ಇದೆ. ಎಲ್ಲ ಒಂದು ಎಂಟು ಒಂಬತ್ತು ಕಾರ್ ಹತ್ತು ಕಾರ್ ಇರಬೇಕು.
ಯಾವ್ದು ಫಸ್ಟ್ ಕಾರ್?
ಫಸ್ಟ್ ಬಂದು ಅಮ್ಮವ್ರಿಗೆ ಅಂಬಾಸೆಡರ್ ಇತ್ತು, ಅದು ಇಲ್ಲ ಈಗ. ಅದು ಈ ಸರಿ ಅಣ್ಣವ್ರದ್ದು ಒಂದು ಈ ಘಟನೆ ಆಯ್ತಲ್ವಾ, ಒಂದು ನೂರ ಒಂಬತ್ತು ದಿವಸ ಅದೊಂದು ಪರಿಸ್ಥಿತಿ, ಇಂಡಸ್ಟ್ರಿ ಎಲ್ಲ ಬಂದ ಆ ಟೈಮಲ್ಲಿ ಆ ಗಾಡಿನ ಮಾರ್ಬಿಟ್ವಿ ನಾವು.
ಯಾಕೆ?
ಏನು ಕಷ್ಟಗಳು ಹೀಗೆ, ಜಾಗ ಇತ್ತು ಎಲ್ಲ ಇತ್ತು. ಆ ಟೈಮ್ ನಾವು ಯೋಚನೆ ಮಾಡಿ ನೋಡಿದಾಗ ಆವಾಗ ಇಂಡಸ್ಟ್ರಿ ಬಂದು ಭಾರಿ ದೊಡ್ಡ ಮಟ್ಟದಲ್ಲಿ ಏನೂ ಇರಲಿಲ್ಲ.
ಸರಿ, ಜೀವನದ ಕಷ್ಟ ಅಂದ್ಬಿಟ್ಟು ಮಾರಿದ್ದ.
ಹೌದೌದು, ಅಂತ ಒಂದು ಪರಿಸ್ಥಿತಿ ಬಂತು. ಕೆಲಸ ಇರಲಿಲ್ಲ.
ಹ್ಮ್
ಹಾಂ, ಸೇಲ್ ಮಾಡಿದ್ವಿ ಗಾಡಿನ, M S X fifty five twenty ಅಂತ ಗಾಡಿ. ಹಾಂ, ಚೆನ್ನೈದು.
ಹ್ಮ್
ಹ್ಞೂ, ಅದು ಸೇಲ್ ಮಾಡಿ ಅವಾಗ ಈ ತೋಟ ಬಂದು ನಾವು ಅಕ್ಕಿ ಅಮ್ಮ ಫಸ್ಟ್ ಎಲ್ಲ ರೇಷನ್ ತಗೊಳ್ಳೋದು, ಅಮ್ಮವ್ರ ಕೆಲಸ ರೇಷನ್ ರೇಷನ್ ಕೊಂಡ್ಕೊಂಡ್ಬಿಡೋದು.
ಹ್ಮ್
ರೇಷನ್ ತಗೊಂಡ್ಬಿಟ್ಟು ಬಂದು ಇಲ್ಲಿ ಕೂತ್ಕೊಂಡು ಟೆಂಟ್ ಹಾಕೊಂಡು ಕೂತ್ಕೊಂಡ್ವಿ ಅಲ್ಲಿ ಇಲ್ಲಿ ಮುಂದೆ ಆ ಜಾಗದಲ್ಲಿ.
ಎಲ್ಲಿ?
ಹಾಂ, ನೀವು ನೋಡಿದ್ರೆ ಅದು ಹೆಂಗಿದೆ ನೋಡಿ ಪ್ರಕೃತಿ ಅದು. ಹುಷಾರು ನೋಡಿ, ಒಂದು ಕೊಳ, ನೀರಿನ ಕೊಳ ಮಾಡಿಸಿದ್ದು. ಹೇಗಿತ್ತು ಹಾಗಾಗಿ ಹಾಗಾಗಿ ರೆಡಿ ಮಾಡಿದ್ವಿ.
ಇದು ಹೀಗೆ ಇತ್ತು.
ಹಾಂ, ಹೇಗಿತ್ತು ಈ ಶೇಪ್ ಹೆಂಗಿತ್ತು ಅದೇ ಸಿಮೆಂಟ್ ಎಲ್ಲ ಕೊಟ್ಬಿಟ್ಟು ಹಾಂ ಅಂದಕ್ಕೆ ಅದೇ ರೀತಿ ರೆಡಿ ಮಾಡಿದ್ವಿ.
ಹಾಂ ಹಾಂ ಹ್ಮ್
ಚಿರತೆಗಳಿದೆ ಇಲ್ಲಿ.
ಓ
ಹಾಂ, ರಾತ್ರಿ ಹೊತ್ತು ಬರ್ತವೆ.
ಹ್ಮ್ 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 ಅಮ್ಮ ಇಲ್ಲೆಲ್ಲ ಓಡಾಡೋರ?
ಹೆಬ್ಬಲಸಿನ ಮರ ಅಮ್ಮವ್ರ ಊರ್ ಕಡೆ ಇದೆ ನೋಡಿ, ಹಿಂಗಿರತ್ ನೋಡಿ ಹೆಬ್ಬಲಸು, ಇಷ್ಟೇ ಸಣ್ಣ ಸಣ್ಣದಾಗಿದೆ ನೋಡಿ, ಇನ್ನೊಂದು ಸ್ವಲ್ಪ ದೊಡ್ಡದಾಗೈತೆ ಹೆಬ್ಬಲಸು.
ಹ್ಮ್ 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 ಅಲ್ಲ, ಅಮ್ಮ ಇಲ್ಲೆಲ್ಲ ಓಡಾಡೋರು.
ಕೂತ್ಕೊಂಡ್ಬಿಡು, ಚೇರ್ ಹಾಕಿ ಚೇರ್ ಹಾಕಿ ಅಲ್ಲಿ ಕೂತ್ಕೊಂಡು ಕೆಲಸ ಮಾಡಿಸೋರು, ಚೇರ್ ಹಾಕೊಂಡು ಕೂತ್ಕೊಂಡು ಕೆಲಸ ಮಾಡಿಸೋರು. ನೋಡಿ ಅಲ್ಲಿ ಟೆಂಟ್ ಒಂದು ಹಾಕೊಂಡ್ಬಿಟ್ಟಿದ್ವಿ ಅಲ್ಲಿ ನೋಡಿ, ಕೆಂಪು ಮನೆ ಇದೆಯಲ್ಲ ಅಲ್ಲಿ ಟೆಂಟ್ ಹಾಕೊಂಡು ಅಲ್ಲೇ ಅಡುಗೆ ಮಾಡಿಕೊಂಡು ಅಲ್ಲಿಂದ ಡೆವಲಪ್ ಮಾಡೋಕೆ ಶುರು ಮಾಡಿದ್ವಿ ತೋಟನ.
ಹ್ಮ್ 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 ಬನ್ನಿ ಹೋಗೋಣ ಅಲ್ಲಿಗೆ.
ಬನ್ನಿ ಬನ್ನಿ. ಇಲ್ಲಿದ್ವಿ, ಆಮೇಲೆ ಅಲ್ಲಿ ಹೋದ್ವಿ. ಇಲ್ಲಿ ಬಂದು ಟೆಂಟ್ ಇಟ್ಕೊಂಡು ಜಾಗನ ಒಂದು ಒಂದು ಮಟ್ಟಕ್ಕೆ ತರೋದು, ಟ್ರ್ಯಾಕ್ಟರ್ ಇಟ್ಕೊಂಡು ಉಳೋದು, ಆ ಕೆಲಸ ಮಾಡಿದ್ದು ಅಡಿಗೆ ಅಡಿಗೆ. ಇದು ಮುಗಿದ ತಕ್ಷಣ ಅಲ್ಲಿ ಹೋಗ್ತಾ ಇದ್ವಿ. ಮನೆ ಥರ ಒಂದು ಚಿಕ್ಕ ಬಂಕರ್ ಥರ ಮಾಡಿಟ್ಕೊಂಡಿದ್ವಿ ಅಲ್ಲಿ ಮೇಲೆ. ಯಾವತ್ತಲ್ಲಿ ಬೇರೆ ಫ್ಯಾಮಿಲಿ ಇದೆ, ತೋಟ ನೋಡ್ಕೊಳ್ಳೋರೆಲ್ಲ ಇದ್ದಾರೆ ಅಲ್ಲಿ. ಸೊ ಅಲ್ಲಿ ಆ ಥರ ಮಾಡ್ತಾ ಇದ್ವಿ. ಅಲ್ಲಿಂದ ಬರೋದ್ರೆ ಸಂಜೆ ಆದರೆ ಕರಡಿ ಬಂದ್ಬಿಡೋದು ಇಲ್ಲಿ.
ಹ್ಮ್
ಓ ಭಾರಿ ಕಷ್ಟ. ಅದರಲ್ಲಿ ಅಮ್ಮ ಇದನ್ನ ಕೂತ್ಕೊಂಡು ಬೆಳೆಸ್ಬೇಕು ಮಾಡಬೇಕು ಅಂತ ಕಷ್ಟಪಟ್ಟು ಎಲ್ಲ ಮಾಡಿದ್ರು. ಇವ್ರೆ ಏನು ಮಾತಾಡೋಕ್ಕೆ ಸಾಧ್ಯ ಇಲ್ಲ ನಮಗೆ. ಶಬ್ದಗಳು ಯಾವುದರಲ್ಲಿ ಅಮ್ಮನ ವರ್ಣನೆ ಮಾಡೋದು ಅಂತ ನಮಗೆ ಗೊತ್ತಾಗ್ಲಿಲ್ಲ. ಇಲ್ಲಿ ಬಂದು ಈ ಥರ ಒಂದು ಮಟ್ಟನ ಪ್ರಕೃತಿನ ಈ ಮಟ್ಟಕ್ಕೆ ಅಮ್ಮ ಸೃಷ್ಟಿ ಮಾಡೋದ್ರಿಂದ ಆಶ್ಚರ್ಯ ನನಗೆ ನಿಜವಾಗ್ಲು.
ಚೆನ್ನೈಯಿಂದ ಇಲ್ಲಿ ಬೆಂಗಳೂರು ಬರಬೇಕು ಅಂತ ಹೆಂಗ ಅನ್ನಿಸ್ತು?
ಅಮ್ಮನಿಗೆ ಅದೇ ಅನ್ನಿಸ್ತು. ಎಲ್ಲ ಬಂದರು ಇಲ್ಲಿ, ಚೆನ್ನೈನಲ್ಲಿ ನಾವಿದ್ದೀವಿ, ಬೆಂಗಳೂರಿನಲ್ಲಿ ಇರಬೇಕು ನಾವು, ಕನ್ನಡದವರಲ್ವಾ ಅನ್ನುವಂಥ ಆ ಭಾವನೆಯಲ್ಲಿ ಅಮ್ಮನಿಗೆ ಸರಿ ಬರೋಣ ನಾವು ಬಂದ್ಬಿಡೋಣಪ್ಪ ಅಂತಂತ ಹೇಳ್ಬಿಟ್ಟು ಬಂದರು. ಆದರೆ ತಮಿಳ್ನಾಡನ್ನ ಕಂಪ್ಲೀಟ್ ರಿಜೆಕ್ಟ್ ಮಾಡಲಿಲ್ಲ ಅಮ್ಮವರು, ಹೇಗೆ ಮಾಡಲಿಲ್ಲ, ಬಂದರು. ಇಲ್ಲೂ ಇರ್ಬೇಕು ನಾವು, ನಾವಿಲ್ಲೂ ಈಗ ಕನ್ನಡ ಚಿತ್ರರಂಗದಲ್ಲಿ ನಾವು ಅಭಿನಯಿಸಿ ಮಾಡಿ ಇಲ್ಲೇ ನಮ್ಗೊಂದು ಸೈಟ್ ಇಲ್ಲ, ಬಾಳಕ್ಕೆ ಜಾಗ ಇಲ್ಲ ಅನ್ನುವಂಥದ್ದು ಆಗ್ಬಾರ್ದು ಅಂತ ಹೇಳಿನೇ ತೋಟ ತಗೊಂಡಿದ್ದಮ್ಮ. ಅಮ್ಮನ ಕಾರ್ಗಳು
ಅಲ್ಲ, ಮೊದಲು ಇದ್ದ ಮಾರಿದ್ರಿ,
ಹೌದು,
ಇನ್ನೊಂದು ಕಾರ್ ಯಾವ್ದು
ಅದು ಕಾರು ಅದು ಮಾರ್ಬಿಟ್ವಿ ಆಮೇಲೆ. ಇಲ್ಲ ಫಸ್ಟ್ ಆಮೇಲೆ ಸ್ಕಾರ್ಪಿಯೋ ಸ್ಟಾರ್ಟ್ ಆಯಿತು ಜೀವನದಲ್ಲಿ. ಆ ಬ್ಲ್ಯಾಕಿ ಅಂತ ಒಂದು ನಾಯಿ ಇತ್ತು, ಪ್ರೆಸ್ ಕ್ಲಬ್ಗೆ ತರ್ತಾ ಇದ್ವಿ ಸ್ಕಾರ್ಪಿಯೋನ. ಕಾಂಟೆಸ ನಂತರ ಪ್ರೆಸ್ ಕ್ಲಬ್ಗೆ ತಂದ್ವಿ. ಸ್ಕಾರ್ಪಿಯೋ ಅಲ್ಲಿದೆ, ಅಲ್ಲಿ ನಿಲ್ಸಿದ್ವಿ. ಅದು ಇದು ಚಾಲೆಂಜರು, ಇದು ತುಂಬ ಅಮ್ಮನಿಗೆ ಇಷ್ಟವಾದ ಗಾಡಿ ಇದು. ರೆಗ್ಯುಲರ್ ಆಗಿ ಇದರಲ್ಲಿ ಟ್ರಾವೆಲ್ ಮಾಡ್ತಾ ಇದ್ರು ಅಮ್ಮ. ಇರಿ ಇರಿ, ಇಲ್ಲಿ ಇದೆ ಲೈಟ್.
ಜಾಸ್ತಿ ಓಡಾಡ್ತಿದ್ ಯಾವುದು?
ಇದರಲ್ಲಿ ಓಡಾಡ್ತಾ ಇದ್ರು, ಸ್ಕಾರ್ಪಿಯೋದಲ್ಲಿ ಓಡಾಡ್ತಾ ಇದ್ರು ಅಮ್ಮ.
ಹ್ಮ್
ಆಮೇಲೆ ಆಮೇಲೆ ನಂತರ ನಾನು ಅಮ್ಮವ್ರ ಕಂಫರ್ಟ್ ಇರಲಿ ಅಂತಂತ ಹೇಳಿ ಕ್ಯೂ ಸೆವೆನ್ ತಗೊಂಡೆ ಆಡಿ, ಅದರಲ್ಲಿ ಓಡಾಡ್ತಾ ಇದ್ರು. ಎಲ್ಲ ವೆಹಿಕಲ್ಸಲ್ಲೂ ಓಡಾಡಿದ್ದಾರೆ. ಬೆನ್ಸ್ ಒಂದು ಮಾತ್ರ ಮೂವ್ ಆಗಿಲ್ಲ ಅಮ್ಮವ್ರು. ಅದನ್ನ ನೋಡಿ ಎಲ್ಲ ಇದು ಮಾಡಿಬಿಟ್ಟು ಕಂಫರ್ಟಬಲ್ ಆಗಿ ಅಮ್ಮನಿಗೆ ರೆಡಿ ಮಾಡಬೇಕು ಅಂತಲೇ ಅದು ತಗೊಂಡಿದ್ದು ಬೆನ್ಸು. ಪಾಪ ಆ ಟೈಮ್ಗೆ ತೀರ್ಕೊಂಡ್ರು ಅಮ್ಮವರು.
ರೀಸೆಂಟಾಗಿ ತಗೊಂಡಿದ್ದ?
ಹಾಂ, ರೀಸೆಂಟಾಗಿ ತಗೊಂಡು.
ಮೊದಲನೇ ಕಾರು ಎರಡನೇ ಕಾರ್ ಆದ್ಮೇಲೆ ಅವ್ರು ಇಷ್ಟಪಟ್ಟಿದ್ದ ಕಾರ್ ಯಾವುದು?
ಹಾಂ,
ಜಾಸ್ತಿ ಓಡಾಡ್ತಾ ಇದ್ದಾರೆ.
ಎರಡನೇ ಕಾರ್ ಜಾಸ್ತಿ ಓಡಾಡ್ತಾ ಇದ್ದಿದ್ದೇನೆ ಇದು ಚಾಲೆಂಜರು. ಆಫೀಸಿಗೆ ರೆಗ್ಯುಲರ್ ಆಗಿ ಇದರಲ್ಲೇ ಬರೋರು, ಅದೇ ಗಾಡೀಲಿ ಬರೋರು. ಇನ್ನೊಂದು ನಾಯಿಗಳು ಕರ್ಕೊಂಡು ಹೋಗ್ಬೇಕು ಅಂತ ಎಸ್ಟಿಮಾ ಅಂತ ಇದ್ದು, ಟೊಯೋಟಾ ಎಸ್ಟಿಮಾ ಅಂತ.
ಹ್ಮ್
ಸರಿ ರೆಡಿ ಮಾಡಿಸ್ತಾ ಇದ್ದೀನಿ, ಇದೆಲ್ಲ ಪೇಂಟ್ ಮಾಡಿ ಚೆನ್ನಾಗಿರ್ಲಿ ಅಂತ. ಆಂಟಿಕ್ ಪೀಸ್ ಅದು. ಇದರಲ್ಲಿ ತುಂಬ ಇಷ್ಟಪಡೋರು. ಹಿಂದೆ ಬ್ಲಾಕಿ ಎಲ್ಲ ನಾಯಿಗಳು ಕುಂತ್ಕೊಳ್ಳೋಕೆ ಚೆನ್ನಾಗಿರೋದು. ಸೊ ಇದರಲ್ಲಿ ಬರೋರು. ಪ್ರಾಣಿಗಳು ಊಟ ದಾರಿಲಿ ಎಲ್ಲೇ ಸಿಕ್ಕರು ಊಟ ಮಾಡೋದಿಲ್ಲ, ಅಡುಗೆ ಮಾಡ್ಕೊಂಡೋಗಿ ದಾರಿಲಿ ಚಾಪೆ ಹಾಕೊಂಡು ಊಟ ಮಾಡ್ಕೊಂಡು.
ಪ್ರೇರಣಾ ಅಂದ್ಬಿಟ್ಟು ಮೈಸೂರಲ್ಲಿ ಒಂದು ಎಕ್ಸಿಬಿಷನ್ ಮಾಡಿದ್ದಾರೆ, ನೋಡಿದೀರಾ?
ಪ್ರೇರಣಾ, ಹಾ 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 ಇಲ್ಲ ಇಲ್ಲ ಇಲ್ಲ.
ನೋಡಿದೀರಾ?
ಮಾಡಿದ್ದೀರಾ?
ಮಾಡಿದ್ದಾರೆ.
ಮಾಡಿದ್ದಾರೆ. ಹಾ,
ವಿಂಟೇಜ್ ಕಾರ್ಗಳಿದೆ ಅಲ್ಲಿ.
ಹಬ್ಬಬ್ಬಬ್ಬ, ಹಾ ಹಾ ಗಮನಿಸಿ ಗಮನಿಸಿ, ಹೌದೌದು.
ಇವತ್ತು ನಮ್ಗೆ ಚಿತ್ರಲೋಕದಲ್ಲಿ ಇದೆ ಅದು.
ಹಬ್ಬ
ವೀರೇಂದ್ರ ಹೆಗ್ಗಡೆ ಅವ್ರು ಮಾಡಿರೋದು.
ಗ್ರೇಟ್, ಒಬ್ಬರು ಎಕ್ಸ್ಟ್ರಾಡ್ನರಿ.
ಸೊ ವಿಷ್ಣುವರ್ಧನ್ ಅವರು ಓಡಾಡೋದ ಒಂದು ಕಾರು ಅಲ್ಲಿದೆ.
ಹಾ, ಹಬ್ಬ ನೋಡಿ, ಅದು ಬೆಲೆ ಇದೆ ರೀ. ಅದನ್ನೆಲ್ಲ ಮನುಷ್ಯ
ಸೊ ಈ ಥರದ್ದು ಏನಾದ್ರು ಅಲ್ಲಿ ಕೊಡೋಕೆ ಐಡಿಯಾ ಇದೆಯಾ? ಕೊಡ್ತೀರಾ?
ಹಾಗೆ ಇಟ್ಬಿಡ್ತೀನಿ ಅಮ್ಮವ್ರಿಗೆ. ನಾನು ಉದ್ದೇಶ ಇಷ್ಟೇನೆ ನನಗೆ, ಇದೊಂದು ಕೃಷಿ ಸಂಶೋಧನಾ ಕೇಂದ್ರ ಆಗಬೇಕು ಇದು. ಯಾಕೆ ಅಂತಂತ ಹೇಳಿದ್ರೆ, ಎಲ್ಲ ಸಮತಟ್ಟು ಭೂಮಿನಲ್ಲಿ ಎಲ್ಲರೂ ಬೆಳೆ ಬೆಳೀತಾರೆ, ಮಾಡ್ತಾರೆ. ಈ ಬಂಡೆ ಮಧ್ಯೆ ಬೆಳೆ ಬೆಳೆದು ಇದನ್ನ ತಗೊಂಬಂದು ಇದರಲ್ಲಿ ಫಲ ತೆಗೆದು ಇದನ್ನು ತಗೊಂಡೋಗಿ ಮಾರ್ಕೆಟ್ಗೆ ಹಾಕ್ಬಿಟ್ಟು ಬಂದವ್ರು ಒಂಥರ ಒಂದು ಕಠಿಣವಾದ ಒಂದು ಅದು ಇದು ಹಠಯೋಗ ಹೆಂಗೆ ಹೇಳ್ತಾರೋ, ಇದು ಹಠ ಕೃಷಿ. ಅಷ್ಟು ಕಷ್ಟಪಟ್ಟು ಕೃಷಿ ಮಾಡಿದ್ದಾರೆ. ನೀವು ನೋಡಿ ಎಲ್ಲ ಕಡೆನೂ ಕಲ್ಲೇ ಕಲ್ಲೇ ಕಲ್ಲೇ. ನಿಮಗೆ ಅದರ ಮಧ್ಯೆ ಗಿಡ ಬರ್ಬೇಕಂದ್ರೆ ಸಾಮಾನ್ಯ ವಿಷಯ ಅಲ್ಲ. ಬಹುಶಃ ಅಮ್ಮವ್ರ ಪ್ರೀತಿನೂ ಅದೊಂದಷ್ಟು ಮನುಷ್ಯನ ಪ್ರೀತಿ ತುಂಬಬೇಕು ಅದಕ್ಕೆ.
ಹ್ಞೂ
ಎಲ್ಲ ಹೇಳ್ತೀವಲ್ಲ, ಈಗ ಎಲ್ಲರೂ ಅಭಿನಯ ಮಾಡ್ತಾರೆ, ಒಂದೇ ಸೀರಿಯಸ್ ಆಗಿ ಅಣ್ಣವ್ರು ಮಾಡಿರುವಂಥ ಅಭಿನಯ ನಂಗೆ ನೋಡ್ಕೊಂಬನ್ರಿ. ನೀವು ಕಣ್ಣನ್ನ ಹಿಂಗೆ ಮಿಟುಕ್ಸ್ತೀರ, ಹಿಂಗೆ ನೋಡ್ತಾನೆ ಇರಬೇಕು ಅಂತ ಅನ್ನಿಸ್ತದೆ. ಕಾರಣ ಯಾಕಂದ್ರೆ ಏನು ಟ್ವೆಂಟಿ ಫೋರ್ ಫ್ರೇಮ್, ಯಾವ ಫ್ರೇಮಲ್ಲೂ ನನ್ನ ನಾನು ನಾನು ಹಬ್ಬ ಈಗಿಲ್ಲ ನಾನು ಫ್ರೇಮಲ್ಲಿ ಅಂತ ತಿಳ್ಕೊಂಡೇ ಅಭಿನಯ ಮಾಡಿಲ್ಲ ಅವರು. ಪ್ರತಿ ಅಣುರೇಣು ತೃಣಕಾಷ್ಟಗಳಲ್ಲೂ ನಾನು ಇದ್ದೀನಿ, ರಕ್ತದ ಕಣಕಣದಲ್ಲೂ ಅಭಿನಯ ಇದೆ ನನಗೆ ಅಂತ ತೋರಿಸ್ಕೊಟ್ಟು ಮನುಷ್ಯ ಅವರು. ಹಾಗಾಗಿ ಅದು ಒಂದು ವಿಚಿತ್ರ. ಆ ಎಲ್ಲರೂ ನಾವು ಎಲ್ಲ ಹಂಗಾಗಕ್ಕಾಗೋದಿಲ್ಲ, ಅದು ತುಂಬ ಕಷ್ಟ. ಅದು ಸುಮ್ಮನೆ ಅದನ್ನು ನೆನ್ಸ್ಕೊಳ್ಳೋದು ಕೂಡ ಭಾರಿ ಕಷ್ಟ, ಊಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಅದು
ಊಹಿಸ್ಕೊಂಡಿದ್ದೀರಾ ಯಾವತ್ತೂ? ಅಲ್ಲ, ಬೇರೆ ಥರದ್ದು
ಯಾವ ಥರದಲ್ಲೂ ಊಹಿಸ್ಕೊಳ್ಳಿಲ್ಲ. ನೋಡಿ ಸಂತೋಷ ಪಡಬೇಕಾಗಿದ್ದ ವ್ಯಕ್ತಿ, ಈ ವ್ಯಕ್ತಿತ್ವ ನೋಡಿ ನಾವು ಕಲಿಬೇಕಾದ್ದು ಬೇಕಾದಷ್ಟಿದೆ. ಹಾ,
ಕರ್ಣನ ಪಾತ್ರ, ಕರ್ಣನ ನೀವು ಅಂದ್ಕೊಂಡ್ರ?
ಪಾತ್ರ ನಾವು ಅನ್ಕೊಳ್ಳೋಕೆ ಸಾಧ್ಯ ಇಲ್ಲ, ಆಗೋಗ್ಬಿಡ್ತೀವಿ ಪಾತ್ರಧಾರಿಯಾಗಿ, ಏನು ಮಾಡೋಕ್ಕಾಗಲ್ಲ.
ಅಲ್ಲ, ನಿಜ ಜೀವನದಲ್ಲಿ
ನೋಡಿದವ್ರು ಅನ್ಕೊಂಡ್ಬಿಡ್ತಾರೆ ಅಷ್ಟೇ, ಅಷ್ಟೇ ಅದು. ನಾವು ಯೋಚನೆ ಮಾಡಿದ್ರು ಕೂಡ ಪಾತ್ರದಲ್ಲಿ ನಾವು ಇದಾಗಕ್ಕಾಗಲ್ಲ. ಎಲ್ಲ ಒಂದ್ ಕಡೆ ತಿರುಗಿ ನಾವು ನಾವೇ ಆಗೋಗ್ಬಿಟ್ವಾ ಪಾತ್ರ ಅಂತಂತ ಹೇಳ್ಬಿಟ್ಟು ನಮ್ಗೆ ಶಾಕ್ ಆಗುತ್ತೆ. ನೀವು ಹೇಳಿದಾಗ ತರ ಜ್ಞಾಪಕ ಆಗುತ್ತೆ ಅಷ್ಟೇ.
ಸೊ ಆ ಪಾತ್ರಧಾರಿ ನೀವು ಆಗ್ಬಿಟ್ಟಿದ್ರಿ.
ಆಗಿದ್ದೀನೋ ಆಗಿಲ್ವೋ ಏನೋ ನಮಗೆ ಗೊತ್ತಿಲ್ಲ. ಒಟ್ಟಲ್ಲಿ ಎಲ್ಲರೂ ಸಂತೋಷವಾಗಿರ್ಬೇಕು, ಚೆನ್ನಾಗಿರ್ಬೇಕು ಅನ್ನೋದು ದೇವರಾಣೆಗಳ ಉದ್ದೇಶ, ಇನ್ನೇನೂ ಇಲ್ಲ. ಇಷ್ಟು ದೂರದಲ್ಲಿ ಅಮ್ಮ ಕೂತ್ಕೋಬೇಕು, ನಿಮ್ಗೆ ಹೇಳ್ತೇನೆ ನೋಡಿ, ಈಗ ಬರ್ತಾ ನೋಡಿ ಪಾಯಿಂಟ್ಗೆ. ನೆಮ್ಮದಿಯಾಗಿರ್ಬೇಕು, ನಿಶಬ್ದವಾಗಿರ್ಬೇಕು, ಪ್ರಕೃತಿ ಮಡಿಲಲ್ಲಿರ್ಬೇಕು, ಅದನ್ನು ಮಾಡಿದ್ರು ಅಮ್ಮ. ಸೊ ನಮ್ಗೇನಾಗುತ್ತೆ, ಎಷ್ಟೇ ಸರಿ ತಪ್ಪುಗಳನ್ನ ನಾವು ಮಂಥನ ಮಾಡ್ಕೊಳಕ್ಕಾದ್ರೂ ಒಂದು ಜಾಗ ಸಿಗ್ತದೆ ನಮಗೆ. ಇಲ್ಲಾಂದರೆ ನಾವು ಆಗ ಇದರಲ್ಲೇ ಇದ್ದು ಯಾವಾಗಲೂ ಆ ಗೌಜಲ್ಲಿ ಆ ಒಂದು ಕನ್ಫ್ಯೂಷನ್ನಲ್ಲಿ ಯಾವ ಕೂತ್ಕೊಂತೀರ ಅಂತ ತಿಟ್ಕೊಳ್ರಿ ನೀವು. ಏನಾಗುತ್ತೆ, ನೀವು ಉತ್ತರಿಸೋದು ಹೇಗೆ, ಇಲ್ಲ ಕೇಳಿರೋ ಪ್ರಶ್ನೆನ ನಾವು ವಿತಂಡವಾಗಿ ಮಾತಾಡುವಂಥದ್ದು ಹೇಗೆ, ಇದು ಮಾತ್ರ ಗ ಇದ್ರಲ್ಲಿ ಬರ್ತದೆ. ಯಾಕಂದ್ರೆ ಅವ್ರು ನೋಡ್ತಾರೆ, ಇವ್ರು ನೋಡ್ತಾರೆ, ಇವ್ರು ನೋಡ್ತಾರೆ, ಇವ್ರು ಇದೇ ಇರ್ತದೆ ತಲೆಯಲ್ಲಿ. ಆಮೇಲೆ ಆ ಮಾತುಗಳಲ್ಲಿ ಏನಾಗುತ್ತೆ, ಇವು ಇವು ಮೊದಲು ಥರ ಆದರೂ ಪರವಾಗಿಲ್ಲ, ಇದು ನೀವು ಮಾಡಿದ ತಪ್ಪು ಅಂತಂತ ಹೇಳಿದ್ರೆ ತಿದ್ಕೊಳ್ಳೋಕೆ ಟೈಮ್ ಇತ್ತು. ಈಗ ಹಂಗಿಲ್ಲ, ಹೋಗ್ತಾ ಇರುತ್ತೆ ಗಾಳಿಲಿ ಹೋದಂಗೆ ಇದು.